ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ನಾನಿವತ್ತು ಹಸುಗಳ ಸಂತೆ, ಹಸುಗಳು, ಎಮ್ಮೆಗಳು, ನಾಟಿ ಹಸುಗಳು ಮತ್ತು ದನಗಳು ಸಂತೆ ಚಿಂತಾಮಣಿ ಅಲ್ಲಾದರೆ ಅಲ್ಲಾದರೆ ಇದೀನಿ ಸ್ನೇಹಿತರೆ. ತುಂಬ ಹಸುಗಳಾದರೆ ಬಂದಿದ್ದಾವೆ. ಯಾವ ಹಸುಗಳು ಬಂದಿದೆ, ಯಾವ ಸೈಜಲ್ಲಿ ಹಸುಗಳು ಬಂದಿದೆ, ಏನು ರೇಟ್ ಹೇಳ್ತಾರೆ ಅಂತ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ನೋಡಿ. ಬನ್ನಿ ನೋಡೋಣ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ ತೋರಿಸ್ತೀನಿ ಈಗ. ಆವಾಗ ಹೇಳ್ದಂಗೆ ಕೆಚ್ಚಲೆಲ್ಲ ತೋರಿಸ್ತೀನಿ ನೋಡಿ. ಜಾಗ ಇಲ್ಲ ಹೋಗೋದು. ನೋಡಿ ಸ್ನೇಹಿತರೆ, ಒಳ್ಳೊಳ್ಳೆ ಹಸುಗಳಾದರೆ ಬಂದಿದ್ದಾವೆ, ನೀವು ನೋಡ್ಬೋದು. ಈಗ ಕೆಚ್ಚಲು ಸ ತೋರಿಸೋ ಸಲುವಾಗಿ ಹಸುಗಳು ಹಿಂದೆ ಬಂದಿದ್ದೀನಿ. ಕೆಚ್ಚಲೆಲ್ಲ ತೋರಿಸೋ ನಮ್ಮ ವೀಕ್ಷಕರು ಕೆಲವರು ಕೆಚ್ಚಲು ತೋರಿಸ್ಕೊಡು ಅಂತ ಮೆಸೇಜ್ ಮಾಡಿದ್ರು. ತೋರಿಸಿ ನಿಮಗೆ ಸಂಪೂರ್ಣ ಮಾಹಿತಿ ಆದರೆ ಕೊಡ್ತೀನಿ ನೋಡಿ.
ಯಾವ್ದು ಯೂಟ್ಯೂಬ್ ಚಾನಲ್ ಯಾವ್ದು?
ಹಾಗೆ ನೋಡಿ ನೋಡ್ಬೋದು ಸ್ನೇಹಿತರೆ. ಕೆ ಕೆಚ್ಚಲಾದರೆ ತೋರಿಸ್ತಾ ಇದ್ದೀನಿ. ಯಾವಾಗ ಇದಾದರೆ ರೇಟ್ ಆದರೆ ಕೇಳಿದ್ದೀನಿ. ಈಗ ಈ ರೇಟ್ ಆದರೆ ಹೇಳ್ತೀನಿ. ಇದು ಫೈನಲ್ ರೇಟು, ಇದು ಫೈನಲ್ ರೇಟು ಒಂದು ಅರವತ್ತೈದು. ನೋಡಿ ಸ್ನೇಹಿತರೆ, ಅವಾಗ ಹೇಳಿದ್ದೀನಿ ರೇಟ್ ಇದನ್ನು. ಒಂದು ಎಪ್ಪತ್ತೈದು ಆದರೆ ಫೈನಲ್ ರೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ರೇಟ್ ಇದು. ಎಲ್ಲ ನಾಲ್ಕಲ್ಲು ಆರಲ್ಲು ಈ ಥರ ಇದ್ದಾವೆ. ಇದು ಇದು ಏನು ರೇಟ್ ಅಣ್ಣ ಫೈನಲ್? ಇದು ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ ಫೈನಲ್ ರೇಟು. ನೋಡ್ಬೋದು ನೋಡ್ಬೋದು ಸ್ನೇಹಿತರೆ, ಇವರು ಯಾವಾಗಲೂ ಯಾವಾಗಲೂ ಬರ್ತಾರೆ ಸಂತೆಗೆ. ಅವರು ನಂಬರ್ ಕೂಡ ಕೊಡ್ತೀನಿ ನೋಡಿ. ನಿಮ್ಗೆ ಏನಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಇದು ಅಣ್ಣ, ಇದು ಫೈನಲ್ ರೇಟಾ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಎರಡಲ್ಲು ಹೇಳ್ತಾ ಇದ್ದಾರೆ.
ಎರಡಲ್ಲು. ಇನ್ನೂ ಒಂದು ಇಪ್ಪತ್ತು ದಿನ ಟೈಮ್ ಇದೆ.
ಇಪ್ಪತ್ತು ದಿನ ಟೈಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಫೋನ್ ನಂಬರ್ ಫೋನ್ ನಂಬರ್ ಹೇಳ್ತೀರಾ?
ಬರ್ಕೊಳ್ಳಿ ಅಣ್ಣ, seven nine seven five
Seven nine seven five seven three one six double zero.
seven three one six double zero double zero.
ನಿಮ್ಮ ಹೆಸರಣ್ಣ?
Shashikumar.
Shashikumar ಅಂತ. ಇವ್ನು ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಬಂದರೆ ಹಸುಗಳನ್ನ ಕೊಡಿಸ್ತಾರೆ. ತಗೊಳ್ಳಿ ಸ್ನೇಹಿತರೆ, ನೋಡಿ ತಗೊಳ್ಳಿ.
ಹಸುಗಳಲ್ಲಿ ಭಾರಿ ಅನುಭವ ಇರಬೇಕು ತಗೊಳ್ಳೋದಕ್ಕೆ. ತಗೊಳ್ಳೋದ್ರಲ್ಲಿ ಯಾರಾದರೂ ಹೊಸ್ದಾಗಿ ಮೇಸಂಥವ್ರು ಇರ್ತಾರೆ, ಬಂದು ಗೊತ್ತಿಲ್ದಿರ ತ ಗೊತ್ತಿಲ್ದಿರ ಯಾಮಾರಿ ತಗೊಬಿಡ್ತಾರೆ. ಅದರಿಂದ ಸಮಸ್ಯೆ ಅನುಭವಿಸೋದು ಬೇಡ. ದಯವಿಟ್ಟು ನನ್ನ ಚಾನಲ್ ನೋಡೋರ್ಗೆ ಎಲ್ರಿಗೂ ಒಂದು ಮನ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಯಾರಾದರೂ ಗೊತ್ತಿರೋರನ್ನ ಕರ್ಕೊಬಂದು ನೋಡಿ ತಗೊಳ್ಳಿ. ನೋಡಿ, ಹಾಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ನೋಡ್ಬೋದು, ಸಾವಿರಾರು ಹಸು ಇದೆ ಸ್ನೇಹಿತರೆ. ಸಾವಿರಾರು ಹಸುಗಳೆಲ್ಲ ತೋರ್ಸೋದಕ್ಕಾಗೋದಿಲ್ಲ. ಯಾವುದೋ ಒಂದು ಚೆನ್ನಾಗಿರೋದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಎಲ್ಲ ಸ್ನೇಹಿತರೆ, ನಾ ಎಲ್ಲ ನಾಲ್ಕಲ್ಲು, ಆರಲ್ಲು, ಎರಡಲ್ಲು ಈ ಥರ ಇದೆ. ಅಲ್ಲೂ ಸೈಜ್ ಮೇಲೆ ಡಿಪೆಂಡು, ಜಾತಿ ಮೇಲೆ, ಕಲರ್ ಮೇಲೆ ರೇಟ್ಗಳಾದರೆ ಹೇಳ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ನೋಡಿ, ಇಲ್ಲಿ ಇಲ್ಲಿ ಇದೆ ಕಲರು ಇದ್ದಾವೆ ನೋಡಿ. ಫಸ್ಟು ಫಸ್ಟ್ ಇಲ್ಲಿ ತೋರಿಸ್ಕೊಂಡು ಹೋಗ್ತೀನಿ, ಆಮೇಲೆ ರೇಟ್ ಆದರೆ ರೇಟ್ ಆದರೆ ಕೇಳ್ತೀನಿ. ನೋಡ್ಬೋದು ನೀವು. ಇಲ್ಲಿ ಸಂತೆ ಬರ್ತಾ ಇರ್ತಾರೆ. ಫುಲ್ ಕ್ಲಿಯರ್ ಆಗಾದ್ರೆ ತೋರ್ಸೋಕ್ಕಾಗಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮಿಸಿ. ಎಷ್ಟಾದರೆ ಅಷ್ಟು ನಮ್ಮ ಕೈಯಲ್ಲಿ ಕವರ್ ಆದರೆ ಮಾಡ್ತೀನಿ ಸ್ನೇಹಿತರೆ. ಅಣ್ಣ, ಏನು ಹೇಳ್ತಾ ಇದ್ರಿ ರೇಟ್ ಇದು? ಏನು ಹೇಳ್ತಾ ಇದ್ದೀರ ರೇಟು? ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಸ್ನೇಹಿತರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ? ಏನು ಪಂಡ್ಲು? ನಾಲ್ಕಲ್ಲು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ? ಫೈನಲ್ ರೇಟು ಫೈನಲ್ ರೇಟು ಹಾಂ
ಒಂದ್ ಲಕ್ಷ ಹದಿನೈದು ಸಾವಿರ.
ಒಂದು ಲಕ್ಷ ಹದಿನೈದು ಸಾವಿರ ಆದರೆ ಫೈನಲ್ ರೇಟು ಕೊಡ್ತಾರಂತೆ. ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಪಕ್ಕದಲ್ಲಿ ಇನ್ನೊಂದಿದೆ ನೋಡ್ಬೋದು ಸ್ನೇಹಿತರೆ, ಅದನ್ನು ರೇಟು ಕೇಳೋಂಥ ಪ್ರಯತ್ನ ಮಾಡ್ತೀನಿ. ಅಣ್ಣ, ಏನು ರೇಟ್ ಇದೆ? ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಹೇಳ್ತಾರೆ ಸ್ನೇಹಿತರೆ. ಅಣ್ಣ, ಫೈನಲ್ ರೇಟು ಒಂದು ಲಕ್ಷ ಹತ್ತು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಏನು ಪಂಡ್ಲಣ್ಣ? ಏನು ಪಂಡ್ಲ? ಎರಡಲ್ಲು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದರ ಪಕ್ಕದಲ್ಲಿ ಒಂದಿದೆ ಅಣ್ಣ, ಇದೆ ಇದೆ ಇದೆ. ಅವರೇನು ವ್ಯಾಪಾರ ಮಾಡ್ತಾ ಇದ್ದಾರೆ ಸ್ನೇಹಿತರೆ ಅಲ್ಲಿ ಪಕ್ಕದಲ್ಲಿ. ಹಾಗೆ ಒಂದೇ ಹತ್ರ ಟೈಮ್ ವೇಸ್ಟ್ ಮಾಡೋದು ಬೇಡ, ಮುಂದಕ್ಕೆ ಮುಂದಕ್ಕೆ ತೋರ್ಸಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನೀವು ನೋಡ್ಬೋದು. ಹಾಗೆ ಇಲ್ಲೊಂದಿದೆ, ತೋರಿಸ್ತೀನಿ ನೋಡಿ.
ಅಣ್ಣ ಹೇಳ್ತಾ ಇದ್ರಣ್ಣ ರೇಟು?
ಒಂದು ಮೂವತ್ತೆಂಟು.
ಒಂದು ಮೂವತ್ತಾ? ಒಂದು ಲಕ್ಷ ಮೂವತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದೀರಾ ನೋಡ್ಬೋದು ನೀವು. ಎಷ್ಟಲ್ಲ ಪಿ? ಹಾಂ, ಎಷ್ಟಲ್ಲು ಅಲ್ಲು?
ಹ್ಞೂ, ಅಲ್ಲಿ ನೋಡಿ.
ಏಳು. ಹಾಂ,
ಏಳು.
ಹೌದಾ? ಆರಲ್ಲು ಆರಲ್ಲು. ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀಯಾ?
ఏమన్నా
ಫೈನಲ್ ಫೈನಲ್ ರೇಟು
ಫೈನಲ್ ರೇಟ್
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರನಾ? ನೋಡಿ ಸ್ನೇಹಿತರೆ, ಫೈನಲ್ ರೇಟು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆದರೆ ಕೊಟ್ಬಿಡ್ತಾರೆ. ನೋಡ್ಬೋದು ನೀವು.
ఉండే అండి, అది ఒకటి ఆడ ఉంటే మీ ఊర్లో నాకు కొట్టాను.
ಈಗ ಮುಂದೆ ಬಂದರೆ ಅಣ್ಣವರು ಒಳ್ಳೆಯ ಹಸು ಇಟ್ಟಿದ್ದಾರೆ.
అవునా
ಅಣ್ಣ ಏನು ಏನು ಹೇಳ್ತಾರೆ ಏನು ಹೇಳ್ತಾರೆ ಅಣ್ಣ ರೇಟ್ ಇದು?
అన్నా? అది ಒಂದು ಐವತ್ತೈದು.
ಒಂದು ಲಕ್ಷ ಐವತ್ತೈದು ಸಾವಿರ ಆದ್ರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ತುಂಬ ಚೆನ್ನಾಗಿದೆ.
ನಾಲ್ಕು ನಾಲ್ಕು
ನಾಲ್ಕಲ್ಲು, ಒಂದು ಲಕ್ಷ. ಲಾಸ್ಟ್ ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಕೊಟ್ಬಿಡ್ತಾರೆ. ಅಣ್ಣ ನೀವು ರೈತರ ವ್ಯಾಪಾರಗಾರಣ್ಣ?
ಅಣ್ಣ ನಾವು ವ್ಯಾಪಾರ ವ್ಯಾಪಾರಸ್ಥ.
ರೈತರ ವ್ಯಾಪಾರಗಾರ ನೀವು? ನೋಡಿ ಸ್ನೇಹಿತರೆ, ವ್ಯಾಪಾರಸ್ಥರು ನೋಡಿ ಒಳ್ಳೊಳ್ಳೆ ಹಸುಗಳಾದ್ರೆ ಕಟ್ತಾರೆ. ಅವ್ರ ಫೋನ್ ನಂಬರ್ ಕೊಡ್ತೀನಿ, ದಯವಿಟ್ಟು ನೋಡಿ ಯಾರಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಅಣ್ಣ ನಿಮ್ಮ ಹೆಸರು?
ನರಸಿಂಹ.
ನಸೀಮ್ ಅಂತ. ಅಣ್ಣ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳ್ತೀರಾ ನಿಮ್ಮದು?
ಹೇಳ್ಬೇಕಣ್ಣ.
ಹಾಂ ಹೇಳಿ, ಫೋನ್ ನಂಬರ್ ಹೇಳಿ ಸ್ನೇಹಿತರೆ. ಅವರು ಫೋನ್ ಫೋನ್ ನಂಬರ್ ಅದು ಹೇಳ್ತಾರೆ, ಫೋನ್ ಮಾಡ್ಕೊಂಬನ್ನಿ. ನಸೀಮ್ ಅಣ್ಣ ನಿಮ್ಮ ಹೆಸರು?
Narasimha.
Naseem ಅಂತ. ಹಾಂ ಹೇಳಣ್ಣ ನಂಬರ್.
Nine four eight one five eight seven triple five.
ಹಾಂ nine four eight one five eight seven triple five Naseem ಅಂತ. ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ. ನೋಡಿ ಸ್ನೇಹಿತರೆ, ಆಲ್ರೆಡಿ ನೋಡಿ ತುಂಬ ಚೆನ್ನಾಗಿರುವಂಥ ಹಸುಗಳಾದ್ರೆ ತೆಗ್ದು ಮಾರ್ತಾರೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ, ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ, ತಗೊಳ್ಳಿ. ಕೆಲವರು ಕಾಮೆಂಟಲ್ಲಿ ಕೇಳ್ತಾ ಇರ್ತೀರಾ ನಂಬರು ಕೊಡಿ, ಅವ್ರದ್ದು ನಂಬರ್ ಕೊಡಿ ಅಂತ. ನಂಬರ್ ಕೊಡ್ತಾಯಿದ್ದೀನಿ ನೋಡಿ, ತಗೊಳ್ಳಿ ಸ್ನೇಹಿತರೆ. ಹಾಗೆ ಮುಂದೆ ಬಂದರೆ ಇಲ್ಲೊಂದು ಎರಡು ಇದ್ದಾವೆ, ತೋರಿಸ್ತೀನಿ ನೋಡಿ. ಹಿಂದೆನೇ ತೋರಿಸ್ಕೊಂಡು ಮತ್ತೆ ಮುಂದೆ ಹೋಗಿ ರೇಟ್ ಕೇಳೋಣ ಬನ್ನಿ. ತುಂಬ ಚೆನ್ನಾಗಿದೆ. ಪ್ರತಿ ಭಾನುವಾರನೂ ಸೇರೋಂಥ ಸಂತೆ ಸ್ನೇಹಿತರೆ. ತುಂಬ ಹಸುಗಳಾದರೆ ಬರ್ತವೆ, ಸಾವಿರಾರು ಹಸುಗಳು ಬರ್ತವೆ, ಲಕ್ಷಾಂತರ ರೂಪಾಯಿ ವ್ಯಾಪಾರ ಆದರೂ ನಡೀತೆ ಸ್ನೇಹಿತರೆ. ಇಲ್ಲಿ ತುಂಬ ಕ್ವಾಲಿಟಿ ಹಸುಗಳಾದರೆ ಬರುತ್ತೆ. ಹೆಚ್ ಆಗಿರ್ಬೋದು, ಜೆರ್ಸಿ ಆಗಿರ್ಬೋದು, ತುಂಬ ಕ್ವಾಲಿಟಿ ಹಸು ಬರುತ್ತೆ. ಯಾರೋ ಗೊತ್ತಿರೋರು ಬಂದು ತಗೊಳಂಗಿದ್ರೆ ತಗೊಂಡು ನೀವು ತಗೊಬೇಕು. ಯಾರು ದಯವಿಟ್ಟು ಯಾಮಾರಕ್ಕೆ ಹೋಗ್ಬೇಡಿ, ಯಾಮಾರ್ಸೋರು ಜಾಸ್ತಿ ಜನ ಇರ್ತಾರೆ ನೋಡಿ. ಹಾಗೆ ಈಗ ಇದು ರೇಟ್ ಸ್ನೇಹಿತರೆ, ಇದು ವ್ಯಾಪಾರ ಆದರೆ ನಡೀತಾ ಇದೆ.
ಹಾಗೆ ನೋಡ್ಬೋದು ಇಲ್ಲೊಂದು. ಅಣ್ಣ ಆಗೋಯ್ತಣ್ಣ?
ಇಲ್ಲ ಇಲ್ಲ, ಒಂದು ನಲ್ವತ್ತೈದು ಹೇಳ್ತಾ ಇದ್ದೀನಿ.
ಏನು ಏನು ರೇಟ್ ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಒಂದು ನಲವತ್ತೈದು ಸ್ನೇಹಿತರೆ, ನೋಡ್ಬೋದು ನೀವು, ತೋರಿಸಿ ನೋಡಿ.
ಒಂದು ನಲ್ವತ್ತೈದು.
ಒಂದು ಲಕ್ಷ ನಲವತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು, ಒಂದು ಲಕ್ಷ ನಲವತ್ತೈದು ಸಾವಿರ ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ? ಕಡೆಯಲ್ಲೋ ಅಂತ ಹೇಳ್ತಾ ಇದ್ದಾರೆ, ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ನಲವತ್ತೈದು ಸಾವಿರ ಆದರೆ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ನಲವತ್ತೈದು ಸಾವಿರ ರೇಟ್ ಆದರೆ ಹೇಳ್ತಾ ಇದ್ದಾರೆ ನೋಡಿ. ಅಣ್ಣ ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ? ಫೈನಲ್ ರೇಟು ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅಣ್ಣ ಎಷ್ಟಾಗ್ತಾಯಿದೆ ಅಣ್ಣ ಹಾಲು? ಹಾಲು ಎಷ್ಟಾಗ್ತೈತೆ ಇದಕ್ಕೆ ಮುಂಚೆ ಹಾಲು?
ಮುಂಚೆ ಹದಿನಾಲ್ಕು ಲೀಟರ್ ಬಂದಿದೆ ಹೊತ್ತಕ್ಕ.
ಒಂದು ಟೈಮ್ಗೆ ಹದಿನಾಲ್ಕು ಲೀಟ್ರ್ ಹಾಲು ಕೊಡುತ್ತೆ ಅಂತಂದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಒಂದು ಲಕ್ಷ ಮೂವತ್ತೈದು ಸಾವಿರ ಫೈನಲ್, ಮೂವತ್ತೈದು ಸಾವಿರ ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸರ್ ಹಿಂಗೆ ಇನ್ನೂ ತುಂಬ ಹಲವಾರು ಹಸುಗಳಾದರೆ ಇದ್ದಾವೆ. ಎಲ್ಲ ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಈ ಥರ ಇದ್ದಾವೆ, ನೋಡ್ಬೋದು. ಹಾಗೆ ತೋರಿಸ್ತೀನಿ. ವ್ಯಾಪಾರಗಳಾದರೆ ನಡೀ ನಡೀತಾ ಇರುತ್ತೆ. ಹಾಲಿನ ಹಸುಗಳೆಲ್ಲ ತೆಗೆಯೋದು ಮಾರೋದಾದರೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ದಯವಿಟ್ಟು. ಹೀಗೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ ನಾನು, ನೀವು ಸಪೋರ್ಟ್ ಮಾಡಿದ್ರೆ. ಹಾಗೆ ನೋಡ್ಬೋದು.